Hi friends, welcome back to our channel. ಸೂರ್ಯನ ತಾಪ, ತಂದೆಯ ಕೋಪ ಎರಡನ್ನೂ ಸಹಿಸಿಕೊಳ್ಳಿ. ಏಕೆಂದರೆ ಸೂರ್ಯ ಮುಳುಗಿದರೆ ಜಗತ್ತೇ ಕತ್ತಲು, ತಂದೆ ಇಲ್ಲದಿದ್ದರೆ ಜೀವನವೇ ಕತ್ತಲು. ಯಾರು ನಮ್ಮನ್ನು ಬಿಟ್ಟು ಹೋದರು ಎನ್ನುವುದು ಮುಖ್ಯವಲ್ಲ, ಅವರು ಹೋಗುವಾಗ ಏನನ್ನು ಕಲಿಸಿ ಹೋದರು ಎನ್ನುವುದೇ ಬಹಳ ಮುಖ್ಯ. ದುರಹಂಕಾರ ಎನ್ನುವುದು ಎರಡು ರೀತಿಯ ವ್ಯಕ್ತಿಗಳಲ್ಲಿ ಇರುತ್ತದೆ. ಒಂದು, ವಂಶಪಾರಂಪರ್ಯವಾಗಿ ಶ್ರೀಮಂತಿಕೆ ಬಂದವನಿಗೆ ದುರಹಂಕಾರವಿರುತ್ತದೆ. ಮತ್ತೊಂದು, ಅನ್ಯಾಯ ಮಾಡಿ ಆಸ್ತಿ ಕಿತ್ತುಕೊಂಡವರಿಗೆ ದುರಹಂಕಾರವಿರುತ್ತದೆ. ಕಷ್ಟಪಟ್ಟು ಸಂಪಾದಿಸಿದವನಿಗೆ ಯಾವ ರೀತಿಯ ಅಹಂಕಾರವೂ ಬರುವುದಿಲ್ಲ. ಚಳಿಗಾಲದಲ್ಲಿ ನಾವು ಯಾವ ಸೂರ್ಯನ ನಿರೀಕ್ಷೆಯಲ್ಲಿ ಇರುತ್ತೇವೆಯೋ ಅದೇ ಸೂರ್ಯನಿಗೆ ಬೇಸಿಗೆ ಕಾಲದಲ್ಲಿ ತಿರಸ್ಕಾರವೂ ಇರುತ್ತದೆ. ಹಾಗೆಯೇ ನಿಮಗೆ ಮೌಲ್ಯ ಸಿಗುವುದು ನಿಮ್ಮ ಅವಶ್ಯಕತೆ ಇದ್ದಾಗ ಮಾತ್ರ. ಕೊಡುವುದನ್ನು ಕಲಿಯಿರಿ, ಬರುವುದು ತಾನಾಗಿಯೇ ಬರುತ್ತದೆ. ಅದು ಸಂಪತ್ತೇ ಆಗಿರಬಹುದು ಅಥವಾ ಗೌರವ. ಮತ್ತು ನಾವು ಸಾಲಗಾರರೂ ಆಗಬೇಕಾಗುತ್ತದೆ. ಯಾವಾಗಲೂ ಒಂದು ಮಾತನ್ನು ನೆನಪಿಡಿ, ದೇವರು ನಾವು ಕುಳಿತ ಕೊಂಬೆಯನ್ನು ಕತ್ತರಿಸಿಬಿಟ್ಟ ಎಂದು ಕೊರಗುವ ಬದಲು ನಮ್ಮನ್ನು ಹಾರಾಡಲು ಸಿದ್ಧಪಡಿಸಿದ್ದಾನೆ ಎಂದು ಭಾವಿಸಿ. ಮನೆಯಲ್ಲಿ ಖರ್ಚಿನ ಬೆಲೆ ತಿಳಿಸದೆ ಹೆಂಡತಿಯನ್ನು, ಕಷ್ಟದ ಬೆಲೆ ತಿಳಿಸದೆ ಮಗನನ್ನು, ಸಂಬಂಧಗಳ ಬೆಲೆ ತಿಳಿಸದೆ ಮಗಳನ್ನು ಎಷ್ಟು ಸಾಕಿದರೂ ಪ್ರಯೋಜನವಿಲ್ಲ. ಯಾರಾದರೂ ನಿಮಗೆ ನೋಯಿಸಿದರೆ ದುಃಖ ಪಡಬೇಡಿ. ಯಾವ ಮರ ಸಿಹಿಯಾದ ಹಣ್ಣು ಕೊಡುತ್ತದೆಯೋ ಅದೇ ಮರಕ್ಕೆ ಜನ ಕಲ್ಲು ಹೊಡೆಯುತ್ತಾರೆ. ಹಗೆ ಸಾಧಿಸಲು ನಿಮ್ಮ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡಬೇಡಿ. ನಿಮ್ಮನ್ನು ನೋಯಿಸಿದವರು ಕೊನೆಗೆ ಅವರ ಕರ್ಮವನ್ನು ಅವರೇ ಅನುಭವಿಸುತ್ತಾರೆ. ಬದುಕು ನಮಗೆ ಕೆಲವು ಪಾಠಗಳನ್ನು ಕಲಿಸುತ್ತದೆ. ಎಷ್ಟು ತಾಳ್ಮೆಯಿಂದ ಇರುತ್ತೇವೆಯೋ ಅಷ್ಟು ಅಗ್ರಸ್ಥಾನ, ಎಷ್ಟು ದೂರ ಇರುತ್ತೇವೆಯೋ ಅಷ್ಟು ಗೌರವ, ಎಷ್ಟು ಕಡಿಮೆ ಆಸೆ ಪಡುತ್ತೇವೆಯೋ ಅಷ್ಟು ಪ್ರಶಾಂತತೆ, ಎಷ್ಟು ಕಡಿಮೆ ಮಾತನಾಡುತ್ತೇವೆಯೋ ಅಷ್ಟು ಬೆಲೆ. ಕೆಟ್ಟ ಕೆಲಸಗಳಿಗೆ ಜಯ ಬೇಗನೆ ಸಿಗುತ್ತದೆ, ಆದರೆ ಅದು ಶಾಶ್ವತವಲ್ಲ. ಒಳ್ಳೆಯ ಕೆಲಸಕ್ಕೆ ಜಯ ಸಿಗುವುದು ನಿಧಾನವಾದರೂ ಸಾಯುವ ತನಕ ಇರುತ್ತದೆ. ಎತ್ತಿ ಎಸೆದ ಮೇಲೆ ಕೆಲವರಿಗೆ ಗೊತ್ತಾಗುತ್ತದೆ ತಮ್ಮ ಕೈಯಲ್ಲಿ ಇದ್ದುದು ಕಲ್ಲಲ್ಲ ವಜ್ರ ಎಂದು. ಈ ಪ್ರಪಂಚದಲ್ಲಿ ಒಳ್ಳೆಯತನ ನಿನ್ನಲ್ಲಿ ಇದ್ದರೆ ಸಮಯ ಬಂದಾಗ ಮಾತ್ರ ಇನ್ನೊಬ್ಬರಿಗಾಗಿ ಖರ್ಚು ಮಾಡು. ಸಿಕ್ಕ ಸಿಕ್ಕವರಿಗೆಲ್ಲ ನಿನ್ನ ಒಳ್ಳೆಯತನವನ್ನು ಖರ್ಚು ಮಾಡಿದರೆ ಸೋಲು ಖಚಿತ. ಮಿತ್ರರನ್ನು ಪ್ರೀತಿಸಿ, ಅವರು ಬಲ ತುಂಬುತ್ತಾರೆ. ಅದೇ ರೀತಿ ಶತ್ರುಗಳನ್ನು ಗೌರವಿಸಿ, ಅವರು ನಿಮಗೆ ಛಲ ತುಂಬುತ್ತಾರೆ.
ಹಣ ಮತ್ತು ನಾಲಿಗೆ ಆತ್ಮೀಯರನ್ನು ಕೂಡ ದೂರ ಮಾಡುತ್ತದೆ. ಮೌನ ಮತ್ತು ತಾಳ್ಮೆ ಇಬ್ಬರು ಅಪರಿಚಿತರನ್ನು ಕೂಡ ಆತ್ಮೀಯರನ್ನಾಗಿ ಮಾಡುತ್ತದೆ. ನಾವು ಹದ್ದಿನಂತೆ ಹಾರಾಡುವುದನ್ನು ಕಲಿಯಬೇಕು ಎಂದರೆ ಜೊತೆಗಿರುವ ಕಾಗೆಗಳ ಸಹವಾಸವನ್ನು ಬಿಟ್ಟು ಬಿಡಬೇಕು. ನಂಬಿಕೆಗಳು ಸುಳ್ಳಾದಾಗ ಮಾತ್ರ ನೊಂದ ಮನಸ್ಸುಗಳು ಬದಲಾಗುತ್ತವೆಯೇ ಹೊರತು ಅವರಲ್ಲಿರುವ ಅಹಂಕಾರದಿಂದಲ್ಲ. ನಾವು ಹೋದ ಜಾಗದಲ್ಲಿ ನಮಗೆ ಮರ್ಯಾದೆ ಸಿಗಲಿಲ್ಲ ಎನ್ನುವುದು ತಪ್ಪು. ಏಕೆಂದರೆ ಮರ್ಯಾದೆ ಇಲ್ಲದೇ ಇರುವ ಜಾಗಕ್ಕೆ ಹೋಗಿದ್ದು ಮೊದಲು ನಮ್ಮ ತಪ್ಪು. ನಮ್ಮ ತಪ್ಪನ್ನು ನಾವು ತಿದ್ದಿಕೊಳ್ಳೋಣ. ಯಾರು ಏನಾದರೂ ಹೇಳಿಕೊಳ್ಳಲಿ, ನೀವು ಸಮಾಧಾನದಿಂದಿರಿ. ಏಕೆಂದರೆ ಸೂರ್ಯನ ಬಿಸಿಲು ಎಷ್ಟೇ ಜೋರಾಗಿದ್ದರೂ ಸಮುದ್ರ ಒಣಗುವುದಿಲ್ಲ. ಮತ್ತೊಬ್ಬರ ಕಣ್ಣೀರನ್ನು ಒರೆಸುವ ಹೃದಯವಂತಿಕೆ ನಿಮ್ಮಲ್ಲಿದ್ದರೆ ನಿಮ್ಮ ಕಣ್ಣೀರನ್ನು ಒರೆಸಲು ದೇವರು ಮತ್ತೊಬ್ಬರ ರೂಪದಲ್ಲಿ ಬಂದೇ ಬರುತ್ತಾನೆ. ನಮಗೆ ಜಗತ್ತು ಅನಿವಾರ್ಯವೇ ಹೊರತು ಜಗತ್ತಿಗೆ ನಾವು ಅನಿವಾರ್ಯವಲ್ಲ ಎಂದು ತಿಳಿದ ಕ್ಷಣ ಮನುಷ್ಯನ ಅಹಂಕಾರ ಕಡಿಮೆಯಾಗುತ್ತದೆ. ಸುಲಭವಾಗಿ ಸಿಗುವುದು ಸಾಮಾನ್ಯವಾಗಿ ಕೊನೆಯವರೆಗೂ ಉಳಿಯುವುದಿಲ್ಲ. ಕೊನೆಯವರೆಗೂ ಉಳಿಯುವುದು ಸಾಮಾನ್ಯವಾಗಿ ಸುಲಭವಾಗಿ ಸಿಗುವುದಿಲ್ಲ. ಇದೇ ಜೀವನ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you so much.